ಅದು ಹೋದ ವರ್ಷದಿಂದನೂ ನಡೀತಿದೆ ಬಟ್ ಬದಲಾವಣೆ ಆಯಿತಾ ಬಟ್ ಈಗಾಗಲೇ ಹೈಕಮಾಂಡ್ ಅವರು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಬದಲಾಗೋದಿಲ್ಲ ಅಂತ ಸಿದ್ದರಾಮಯ್ಯವ್ರ ಪರವಾಗಿ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿ ಅದು ಯಾವಾಗ ಪ್ರತಿಪಕ್ಷಗಳು ದೊಡ್ಡ ಆರೋಪ ಮಾಡಿ ಅದಕ್ಕೋಸ್ಕರ ಪಾದಯಾತ್ರೆ ಎಲ್ಲ ಮಾಡಿದಾಗಲೂ ಕೂಡ ಹೈಕಮಾಂಡು ಗಟ್ಟಿಯಾಗಿ ಮುಖ್ಯಮಂತ್ರಿಗಳಿಂದ ನಿಂತಿದೆ ಸೊ ಹಾಗಾಗಿ ಮುಖ್ಯಮಂತ್ರಿಗಳ ಬದಲಾವಣೆ ಪ್ರಶ್ನೆ ಎಲ್ಲೂ ಇಲ್ಲ ಎರಡು ಬಣ ಆಗಿದೆ ಆ ಥರದ್ದು ಎಲ್ಲೂ ಇಲ್ಲ ಆ ಥರದ್ದು ಎರಡು ಬಣ ಆಗಿಲ್ಲ ಎಲ್ಲೂ ಎರಡು ಬಣ ಆಗಿಲ್ಲ ಸಹಜವಾಗಿ ಕೆಲವು ಪಕ್ಷಗಳು ಒಂದು ಪ ಒಂದು ರಾಜಕೀಯ ಪಕ್ಷ ಅಂದಮೇಲೆ ಒಂದಷ್ಟು ಚರ್ಚೆ ಅದು ಇದು ನಡೆಯುತ್ತೆ ಬಟ್ ಬಣ ರಾಜಕೀಯ ಕೂಡ ಬಣ ರಾಜಕೀಯ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ಸಿ ಒಂದು ಗ್ಯಾರಂಟಿ ಪ್ರೋಗ್ರಾಮ್ಗಳಂತಂದರೆ ಕೆಲವು ಕ ವಿಳಂಬ ಆಗೇ ಆಗುತ್ತೆ ಬಟ್ ಆದರೆ ಇಷ್ಟು ತಿಂಗಳು ವಿಳಂಬ ಆಗಿದ್ದು ಅಷ್ಟು ತಿಂಗಳದು ಸೇರಿಸಿ ಒಟ್ಟಿಗೆ ಹಾಕ್ತಾರೆ ಅಂತೇಳಿ ಮುಖ್ಯಮಂತ್ರಿಗಳಿಗಾಗಲೇ ಹೇಳ್ತಾರೆ ಸೊ ಯಾವುದೇ ಒಂದು ತಿಂಗಳದು ಕೂಡ ಹಣ ಗೃಹಲಕ್ಷ್ಮಿದು ತಪ್ಪೋದಿಲ್ಲ ಸಿದ್ದರಾಮಯ್ಯ ಆರೋಗ್ಯ ಚೆನ್ನಾಗಿದೆ ಅವರಿಗೆ ಮಂಡಿಗೆ ಏಟಾಗಿದೆ ಗಾಯ ಬೀತ್ತಿರೋದರಿಂದ ಸ್ವಲ್ಪ ರೆಸ್ಟ್ ತೊಗೊಳ್ಬೇಕು ಅಂತ ಹೇಳಿದ್ದಾರೆ ಅದಕ್ಕೇನು ಚಿಕಿತ್ಸೆ ಕೂಡ ಏನೂ ಇಲ್ಲ ತಾನಾಗೆ ಹೀಲಾಗುವಂಥದ್ದೇ ತಾನಾಗೆ ಗುಣಮುಖ ಆಗುತ್ತೆ ಆದರೆ ಅದಕ್ಕೆ ರೆಸ್ಟ್ ತೊಗೋಬೇಕು ಮಂಡಿಗೆ ಭಾರ ಬೀಳಬಾರ್ದು ಅಂತೇಳಿ ಡಾಕ್ಟರ್ ಸಲಹೆ ಕೊಟ್ಟಿರೋದ್ರಿಂದ ಅವರು ನಡೆಯೋ ನಡಿಬ ನಡೆಯೋಕ್ಕಾದರೂ ಕೂಡ ನಡೀತಿಲ್ಲ ಅಷ್ಟೇ ಆದರೂ ಕೂಡ ಬಜೆಟ್ ಮೀಟಿಂಗ್ಗಳಾಗಲಿ ಅಥವಾ ಬೇರೆ ತಮ್ಮ ದೈನಂದಿನ ಎಲ್ಲ ಕೆಲಸಗಳನ್ನು ಕೂಡ ಮುಖ್ಯಮಂತ್ರಿಗಳು ಮಾಡ್ಕೊಂಡು ಹೋಗ್ತಾ ಇದೆ ಕೋರ್ಟ್ ಮೇನಲ್ಲಿ ಅಥವಾ ಈ ಪೇನಲ್ಲಿ ಇದ್ದು ಚುನಾವಣೆಯನ್ನು ಮಾಡಬೇಕು ಅಂತ ಹೇಳಿದೆ ಯಾವ ನಾವು ಸ್ಥಳೀಯ ಚುನಾವಣೆಗಳಿಗೆ ಸಂಪೂರ್ಣವಾಗಿ ನಾವು ತಯಾರಿ ಆಗಿದ್ದೀವಿ ಯಾಕೆಂತಂದರೆ ನಾವು ಮಾಡಿರುವಂಥ ಕೆಲಸಗಳು ನಾವು ಕೊಟ್ಟಿರುವಂಥ ಒಳ್ಳೆಯ ಆಡಳಿತ ಅದೇ ನಮಗೆ ಟ್ರಂಪ್ ಕಾರ್ಡು ಸೊ ಹಾಗಾಗಿ ನಾವು ಈಗಾಗಲೇ ತಯಾರಾಗಿದೆ ಇಲ್ಲ ಅದ್ರ ಬಗ್ಗೆ ಈಗಾಗಲೇ ಉಸ್ತುವಾರಿ ನಮ್ಮ ಉಸ್ತುವಾರಿ ಸಚಿವರಾದ ಮಾದೇಪ್ಪ ಅವರು ಒಂದು ಮೀಟಿಂಗ್ ಕೂಡ ಮಾಡಿ ಎಲ್ಲ ನಮ್ಮ ಮೈಸೂರು ನಗರದ ಎಲ್ಲ ನಾಗರಿಕರಲ್ಲಿ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೆಸರು ಮಾಡಿ ಹೆಸರುವಾಸಿಯಾಗಿದ್ದವ್ರನ್ನೆಲ್ಲ ಕರೆದು ಒಂದು ಸಭೆಯನ್ನು ಕೂಡ ನಡೆಸಿದರು ಅವರೆಲ್ಲ ಅಭಿಪ್ರಾಯಗಳ ಸಂಗ್ರಹ ಕೂಡ ಮಾಡಿದ್ದಾರೆ ಸೊ ಹಾಗಾಗಿ ಅದರ ನಿರ್ಣಯ ಮುಖ್ಯಮಂತ್ರಿಗಳು ಮತ್ತೆ ಉಸ್ತುವಾರಿ ಮತಗಳು ಬಿಟ್ಟಿದ್ದ ಅವ್ರು ಏನ್ ಮಾಡ್ತಾರೆ ನೋಡ್ತಾರೆ